ವಿಶ್ವದ ಪ್ರತಿಷ್ಠಿತ ಕಾರು ಸಂಸ್ಥೆ ರೋಲ್ಸ್ ರಾಯ್ನಲ್ಲಿ ತುಳುನಾಡಿನ ಹೆಣ್ಣು ಮಗಳೊಬ್ಬಳು ಕೆಲಸ ಗಿಟ್ಟಿಸಿಕೊಳ್ಳುವ ಮೂಲಕ ಸಾಧನೆ ಮಾಡಿದ್ದು ಮಾತ್ರವಲ್ಲ, ಇಡೀ ತುಳುವರು ಹೆಮ್ಮೆ ಪಡುವಂತೆ ಮಾಡಿದ್ದಾಳೆ. ಈ ಮೂಲಕ ರೋಲ್ಸ್ ರಾಯ್ನಲ್ಲಿ ಕೆಲಸ ಪಡೆದ ಕರ್ನಾಟಕದ ಕಿರಿಯ ವಯಸ್ಸಿನ ಮೊದಲ ಯುವತಿ ಎಂಬ ಹೆಗ್ಗಳಿಕೆಗೂ ಕೂಡ ಈಕೆ ಪಾತ್ರರಾಗಿದ್ದಾರೆ. ತೀರ್ಥಹಳ್ಳಿ ಮೂಲದ ಮಂಗಳೂರು ನಿವಾಸಿಯಾಗಿರುವ ರಿತುಪರ್ಣಗೆ ಬಾಲ್ಯದಲ್ಲಿ ವೈದ್ಯೆ ಆಗಬೇಕು ಎಂದ ಕನಸಿತ್ತು. ಆದರೆ ಕಾರಣಾಂತರಗಳಿಂದ ಮಂಗಳೂರಿನ ಸಹ್ಯಾದ್ರಿ ಕಾಲೇಜಿನಲ್ಲಿ ರೋಬೋಟಿಕ್ಸ್ ಇಂಜಿನಿಯರಿಂಗ್ ವ್ಯಾಸಂಗ ಮಾಡಿದ್ರು. ಇನೋವೇಷನ್ ಸಮ್ಮೇಳನದಲ್ಲಿ ಚಿನ್ನದ ಪದಕ ಪಡೆದ ರಿತುಪರ್ಣ ಬಳಿಕ ರೋಲ್ಸ್ ರಾಯ್ಸ್ ಕಂಪನಿಗೆ ಇಂಟರ್ನ್ಶಿಪ್ಗೆಂದು ತೆರಳಿದ್ರು. 8 ತಿಂಗಳ ಟಾಸ್ಕ್ ಟೆಸ್ಟ್ನಲ್ಲಿ ರಿತುಪರ್ಣರ ಚಾಕಚಕ್ಯತೆ ಕಂಡು ರೋಲ್ಸ್ ರಾಯ್ ಕಂಪನಿ ನೇರವಾಗಿ ನೇಮಕಾತಿ ಪತ್ರ ನೀಡಿದೆ. ಕೇವಲ 20 ವರ್ಷದ ರಿತುಪರ್ಣಗೆ ವಾರ್ಷಿಕ 72 ಲಕ್ಷ ಸಂಬಳ ಪಡೆಯುವಂತಹ ಮೂಲಕ ತನ್ನ ಪೋಷಕರ ಹಾಗೂ ಕಾಲೇಜಿನವರ ಮುಖದಲ್ಲಿ ಸಾರ್ಥಕತೆ ಮತ್ತು ಮಂದಹಾಸವನ್ನು ಮೂಡಿಸಿದ್ದಾಳೆ. ಇನ್ನು ಕೆಲವೇ ತಿಂಗಳಲ್ಲಿ ಅಮೆರಿಕಕ್ಕೆ ಹಾರಲಿದ್ದಾರೆ. ಜೊತೆಗೆ ಮಗಳ ಸಾಧನೆಗೆ ಹೆತ್ತವರು, ಕಾಲೇಜಿನವರು ಸಂತಸ ವ್ಯಕ್ತಪಡಿಸಿದ್ದಾರೆ.
ತುಂಬಾ ಹೆಮ್ಮೆ ಇದೆ ಆ್ಯಕ್ಚುಲಿ. ಅಂದರೆ ಯಾರು ಸಹ ಇದು ಈಸಿ ಅಲ್ಲ, ಅಷ್ಟು ಈಸಿ. ನಾನು ತುಂಬ ಪ್ರಯತ್ನ ಸಹ ಪಟ್ಟಿದ್ದೇನೆ, ಅದಕ್ಕೆ ಸಿಕ್ಕ ತಕ್ಕ ಪ್ರತಿಫಲ ಸಹ ಸಿಕ್ಕಿದೆ ಅಂತ ನನಗೆ ತುಂಬ ಖುಷಿ ಇದೆ. ವಾಪಸ್ ಬರುವಾಗ ಸ್ವಲ್ಪ ಅಲ್ಲಿ ನಾನು ಅರ್ನ್ ಮಾಡಿರ್ತೇನೆ, ಮತ್ತು ನನಗೆ ಅದು ಎಕ್ಸ್ಪೀರಿಯೆನ್ಸ್ ಇರ್ತದಲ್ಲ ಎಲ್ಲ ವರ್ಕ್ ಮಾಡಿ. ಸೊ ವಾಪಸ್ ಬಂದು ನನ್ನ ಭಾರತದಲ್ಲಿ ಏನಾದರೂ ನನ್ನ ನನ್ನ ಜನರಿಗೆ ಏನಾದರೂ ಮಾಡಬೇಕಂತ ನನಗೆ ತುಂಬ ಆಸೆ ಇದೆ, ನನ್ನ ಭಾರತದವರಿಗೆ.